30 ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆಯ ಬಗ್ಗೆ ಬೇಡಿಕೆ ಮತ್ತೊಮ್ಮೆ ಜೋರಾಗ್ತಿದೆ. ಕಳೆದ 3 ದಶಕಗಳಿಂದ ಚಿಕ್ಕೋಡಿಯನ್ನು ಪ್ರತ್ಯೇಕ ಜಿಲ್ಲೆಯಾಗಿ ಘೋಷಿಸಲು ಜನತೆ, ಸಂಘಟನೆಗಳು ಮತ್ತು ವಿವಿಧ ಸಮಿತಿಗಳು ನಿರಂತರವಾಗಿ ಧ್ವನಿ ಎತ್ತುತ್ತಿವೆ. ಪ್ರತಿ ಸರ್ಕಾರಕ್ಕೂ ಅನೇಕ ಬಾರಿ ಮನವಿ ಪತ್ರ ಸಲ್ಲಿಸಿದರೂ ಇದುವರೆಗೆ ಸಿಕ್ಕಿರುವುದೇ ಆಶ್ವಾಸನೆಗಳು ಹೊರತು ಕ್ರಮವಲ್ಲ. ಜಿಲ್ಲಾ ಘೋಷಣೆಯ ಭರವಸೆ ನೀಡುತ್ತಾ ಸರ್ಕಾರಗಳು ಪ್ರತಿ ಬಾರಿ ವಿಷಯವನ್ನ ಮುಂದೂಡುತ್ತಲೇ ಬಂದಿವೆ. ಚಿಕ್ಕೋಡಿ ಜಿಲ್ಲೆ ರೂಪಿತವಾದರೆ ಅಥಣಿ, ಹಾರುಗೇರಿ, ನಿಪ್ಪಾಣಿ, ರಾಯಭಾಗ, ಹುಕ್ಕೇರಿ, ಕಾಗವಾಡ, ಕುಡಚಿ ಸೇರಿದಂತೆ ಹಲವಾರು ಪ್ರಮುಖ ತಾಲೂಕುಗಳನ್ನು ಈ ನೂತನ ಜಿಲ್ಲೆಯಲ್ಲಿ ಸೇರಿಸುವ ಸಾಧ್ಯತೆ ಇದೆ ಎಂದು ಸ್ಥಳೀಯರು ತಿಳಿಸುತ್ತಿದ್ದಾರೆ. ಜಿಲ್ಲಾ ಮಟ್ಟದ ಕಾರ್ಯಗಳಿಗೆ ಜನರು ಈಗಲೂ ಬೆಳಗಾವಿಗೆ ತೆರಳಬೇಕಾಗಿರುವುದರಿಂದ ಸಮಯ, ವೆಚ್ಚ ಹಾಗೂ ಆಡಳಿತಾತ್ಮಕ ತೊಂದರೆಗಳು ಹೆಚ್ಚಾಗಿವೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮಿತಿಯ ಪ್ರತಿನಿಧಿಗಳ ಪ್ರಕಾರ ಚಿಕ್ಕೋಡಿಗೆ ತನ್ನದೇ ಆದ ಐತಿಹಾಸಿಕ, ಸಾಮಾಜಿಕ ಹಾಗೂ ಆರ್ಥಿಕ ಗುರುತಿದೆ. ಆದ್ದರಿಂದ ಚಿಕ್ಕೋಡಿಯನ್ನ ಜಿಲ್ಲೆ ಮಾಡುವ ಬೇಡಿಕೆ ಸಂಪೂರ್ಣವಾಗಿ ಸಮ್ಮತವಾದದ್ದು. ಜನರ ನೈಜ ಅಗತ್ಯವಿರುವ ಈ ವಿಷಯದಲ್ಲಿ ಸರ್ಕಾರಗಳು ಕೇವಲ ಮಾತಿನ ಮಟ್ಟದಲ್ಲಿ ಆಶ್ವಾಸನೆ ನೀಡುತ್ತಾ ವಿಷಯವನ್ನ ಮುಂದೂಡುತ್ತಲೇ ಬಂದಿವೆ ಎಂದು ಸಮಿತಿ ಹೇಳಿದೆ. ಸ್ಥಳೀಯ ಜನರು ಹಾಗೂ ಹೋರಾಟಗಾರರ ಅಭಿಪ್ರಾಯದಲ್ಲಿ ಚಿಕ್ಕೋಡಿ ಜಿಲ್ಲೆ ರೂಪಿತವಾದರೆ ಆಡಳಿತ ಜನರಿಗೆ ಇನ್ನಷ್ಟು ಹತ್ತಿರವಾಗುತ್ತದೆ. ಅಭಿವೃದ್ಧಿ ಕಾರ್ಯಗಳು ವೇಗ ಪಡೆಯುತ್ತವೆ. ಕೈಗಾರಿಕೆ, ಶಿಕ್ಷಣ, ಆರೋಗ್ಯ ಸೇವೆಗಳು ಮತ್ತು ಮೂಲಭೂತ ಸೌಕರ್ಯಗಳು ವಿಸ್ತರಣೆ ಸಾಧ್ಯವಾಗುತ್ತದೆ. ಇದು ಕೇವಲ ಬೇಡಿಕೆಯಲ್ಲ, ನಮ್ಮ ಪ್ರದೇಶದ ಜನರ ದೀರ್ಘಕಾಲದ ಹಕ್ಕು ಎನ್ನುವುದು ಅವರ ಮಾತು. ಬಹುಕಾಲದ ನಿರ್ಲಕ್ಷ್ಯದಿಂದ ಬೇಸರಗೊಂಡಿರುವ ನಾಗರಿಕ ಸಂಸ್ಥೆಗಳು ಈಗ ಮತ್ತೆ ಹೋರಾಟಕ್ಕೆ ಸಜ್ಜಾಗುತ್ತಿವೆ. ಪ್ರತಿಭಟನೆಗಳು, ಮನವಿ ಪತ್ರ ವಹಿಸಲಾಗುವುದು ಹಾಗೂ ಸಾರ್ವಜನಿಕ ಬೆಂಬಲವನ್ನು ಸಂಘಟಿಸಲು ತಯಾರಾಗುತ್ತಿದ್ದಾರೆ. ಸರ್ಕಾರದಿಂದ ಇನ್ನೂ ಯಾವುದೇ ಸ್ಪಷ್ಟ ಸೂಚನೆ ಬಂದಿಲ್ಲದಿದ್ದರೂ ಜನತೆ ಈ ಬಾರಿ ಹೋರಾಟವು ನಿರ್ಣಾಯಕ ಹಂತ ತಲುಪಲಿದೆ ಎಂಬ ನಂಬಿಕೆಯಲ್ಲಿ ಇದ್ದಾರೆ. 30 ವರ್ಷಗಳಿಂದ ಬಾಕಿ ಇರುವ ಚಿಕ್ಕೋಡಿ ಜಿಲ್ಲೆ ಕನಸು ಶೀಘ್ರದಲ್ಲೇ ನನಸಾಗುವ ವಿಶ್ವಾಸ ಪ್ರದೇಶದ ಜನರಲ್ಲಿ ಮೂಡಿದೆ.